ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my vlogs. ಎಲ್ಲ ಮಹಿಳೆಯರಿಗೂ ಯೂಸ್ಫುಲ್ ಆಗುವಂಥ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಈ tips ಬಂದು ನಾವು ಕಿಚನಲ್ಲಿ ಈ ರೀತಿ ಈರುಳ್ಳಿನಾಗಲಿ ಅಥವಾ ಟೊಮ್ಯಾಟೊ ಆಗಲಿ ಬದನೆಕಾಯಿ ಆಗಲಿ ಸುಡಬೇಕಾದ್ರೆ ನಾವು ಸ್ಟವ್ ಮೇಲೆ ಸುಟ್ಟುಬಿಟ್ಟು ಕೆಲವೊಂದು ಗೊಜ್ಜುಗಳನ್ನ ಮಾಡೋಕ್ಕೆ ಈ ರೀತಿ ಸುಡ್ತೀವಿ. ಸುಡಬೇಕಾದ್ರೆ ಡೈರೆಕ್ಟಾಗಿ ಸ್ಟವ್ ಮೇಲೆ ಇಡೋದಕ್ಕಿಂತ ಈ ರೀತಿ ನೋಡಿ, ಬೋಂಡ ಬಜ್ಜಿ ಫ್ರೈ ಮಾಡಿದಾಗ ಎತ್ತಕ್ಕೆ ಜಾಲರ ಯೂಸ್ ಮಾಡ್ತೀವಲ್ಲ, ಆ ಜಾಲರ ಇದ್ದರೆ ಸಾಕು, ಈಸಿಯಾಗಿ ನಾವು ಸ್ಟವ್ ಮೇಲೆ ಈ ರೀತಿ ಬದನೆಕಾಯಿನ ಸುಡ್ಬೋದು ಅಥವಾ ಆಲೂಗಡ್ಡೆ ಆಗಲಿ ಟೊಮೆಟೊ ಆಗಲಿ ನಾವು ಸುಟ್ಕೊಂಡು ಯೂಸ್ ಮಾಡ್ಬೋದು. ನೋಡಿ, ಈ ಜಾಲರನ ಜಸ್ಟ್ ಈ ರೀತಿ ತಗೊಂಡು ಸ್ಟವ್ ಮೇಲೆ ಇಟ್ಬಿಟ್ಟು ನಾವು ಹಾಗೆ ಬದನೆಕಾಯಿ ಅದರಲ್ಲಿ ಇಟ್ಬಿಟ್ಟು ಈ ರೀತಿ ನಾವು ಸೆಟ್ ಮಾಡಿ ಇಟ್ಬಿಟ್ರೆ ತಾನಾಗಿ ತಾನೇ ಬೆಂದ್ಕೊಳ್ಳುತ್ತೆ. ನಾವು ಆವಾಗವಾಗ ಈ ರೀತಿ ಚಾಕು ತಗೊಂಡು ತಿರುಗಿಸ್ಕೊಂಡ್ರೆ ಸಾಕು, ಈಸಿಯಾಗಿ ಈ ಟ್ರಿಕ್ಸನ್ನು ಬಳಸಿ ನಾವು ಬದನೆಕಾಯಿನಾಗಲಿ ಅಥವಾ ಆಲೂಗಡ್ಡೆನಾಗಲಿ ಸುಡೋದಕ್ಕೆ ನೀವು ಯೂಸ್ ಮಾಡ್ಬೋದು. ಸ್ಟವ್ ಮೇಲೆ ನಾವು ಚಿಕ್ಕ ಚಿಕ್ಕ ಪಾತ್ರೆ ಇಡೋದಕ್ಕೆಲ್ಲ ಈ ರೀತಿ ಚಿಕ್ಕದೊಂದು ಸ್ಟ್ಯಾಂಡ್ ಕೊಟ್ಟಿರ್ತಾರೆ. ಆ ಸ್ಟ್ಯಾಂಡನ್ನು ಇಟ್ಬಿಟ್ಟು ಅದ್ರ ಮೇಲೆ ಈ ರೀತಿ ನಾವು ಜಾಲರನ ಸೆಟ್ ಮಾಡಿ ಇಟ್ಬಿಟ್ರೆ ಅದ್ರ ಮೇಲೆ ಈಸಿಯಾಗಿ ನಾವು ಬದನೆಕಾಯಿ ಆಗಲಿ ಆಲೂಗಡ್ಡೆ ಆಗಲಿ ಸುಡ್ಬೋದು. ಕೈಯಲ್ಲಿ ಅಥವಾ ಚಾಕು ಇಟ್ಕೊಂಡು ನಾವು ಸುಡೋದಕ್ಕಿಂತ ಈ ರೀತಿ ನಾವು ಇಟ್ಬಿಟ್ರೆ ಈಸಿಯಾಗಿ ನಾವು ಆಗಾಗ ತಿರುಗಿಸ್ಕೊಂಡು ಆಲೂಗಡ್ಡೆ ಆಗಲಿ ಬದನೆಕಾಯಿ ಆಗಲಿ ಟೊಮೆಟೊನಾಗಲಿ ನಾವು ಕೆಲವೊಂದು ಅಡುಗೆ ರೆಸಿಪೀಸ್ಗೆ ಬಳಸಬಹುದು. ಈ ರೀತಿ ನಾನು ಬದನೆಕಾಯಿನ ಸುಟ್ಕೋತಾ ಇದ್ದೀನಿ. ಬದನೆಕಾಯಿನ ಸುಟ್ಕೊಂಡು ನಾವು ಇದರಲ್ಲಿ ಸುಟ್ಟು ಬದನೆಕಾಯಿ ಗೊಜ್ಜನ್ನ ಮಾಡ್ಬೋದು, ಸಖತ್ ಟೇಸ್ಟಿಯಾಗಿರುತ್ತೆ. ಬದನೆಕಾಯಿನ ಈ ರೀತಿ ಬೇಯಿಸ್ಕೊಂಡಾದ್ಮೇಲೆ ಚಾಕುವಿಂದ ನೋಡಿ ಈ ರೀತಿ ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ ಅದು ನೀಟಾಗಿ ಬೆಂದ್ಬಿಟ್ಟಿದೆ. ಇದು ಎಳೆ ಬದನೆಕಾಯಿ ಆಗಿರೋದ್ರಿಂದ ಬೇಗ ಬೆಂದ್ಬಿಟ್ಟಿದೆ. ಸೊ ಈಗ ಇದನ್ನ ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ನಾವು ಮೇಲೆ ಕಪ್ಪು ಕಪ್ಪಗಾಗಿರುತ್ತಲ್ಲ ಒಟ್ಟು, ಅದನ್ನೆಲ್ಲ ಇಲ್ಲಿ ನಾನು ಬಿಡಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಎರಡು ಬದನೆಕಾಯಿ ಆಗಿರೋದ್ರಿಂದ ಒಂದು ಸ್ವಲ್ಪ ಹುಣಸೆ ಹಣ್ಣಾದರೆ ಸಾಕು. ನಾವು ಬೇಕು ಅಂದರೆ ಇದಕ್ಕೆ ಒಂದು ಟೊಮೆಟೊನು ಸಹ ಸುಟ್ಟುಬಿಟ್ಟು ಹಾಕೋಬೋದು, ಅದು ಸಹ ಟೇಸ್ಟ್ ಕೊಡುತ್ತೆ. ಹುಣಸೆ ಹಣ್ಣು ಕಮ್ಮಿ ಹಾಕ್ಕೊಂಡು ನಾನಿಲ್ಲಿ ಬರೀ ಹುಣಸೆ ಹಣ್ಣು ಹಾಕೋತಾ ಇದ್ದೀನಿ. ಈ ರೀತಿ ಎರಡು ಬದನೆಕಾಯಿ ಮೇಲೆ ಆ ಸುಟ್ಟಿರುತ್ತಲ್ಲ ಆ ಒಟ್ಟನ್ನೆಲ್ಲ ಬಿಡಿಸ್ಕೋಬೇಕು. ಇದನ್ನ ಒಲೆನಲ್ಲಿ ಸುಟ್ಟರೆ ಇನ್ನೂ ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ನಾವು ಗ್ಯಾಸ್ ಮೇಲೆ ಈ ರೀತಿ ಸುಡೋದಕ್ಕಿಂತ ಹಳೆ ಕಾಲದಲ್ಲೆಲ್ಲ ಒಲೆನಲ್ಲಿ ಕೆಂಡ ಇರುತ್ತಲ್ಲ ಅದರಲ್ಲಿ ಸುಟ್ಟು ಮಾಡ್ತಾಯಿದ್ವಿ, ಸಖತ್ ಟೇಸ್ಟಿಯಾಗಿರುತ್ತೆ. ಈ ರೀತಿ ಸುಟ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನಿಲ್ಲಿ ಹುಣಸೆ ಹಣ್ಣು ನೆನೆಸ್ಕೊಂಡಿದ್ದೀನಲ್ಲ ಆ ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಇದಕ್ಕೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು 4ರಿಂದ 5 ಎಸಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ನಾವು ಎಸಲು ಬಿಡಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಚಚ್ಚಿಬಿಟ್ಟು ಅದನ್ನು ಈ ಗೊಜ್ಜಿಗೆ ಹಾಕೊಂಡ್ರೆ ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ಬದನೆಕಾಯಿನ ಮೇಲಿನ ಒಟ್ಟು ಸುಲ್ಕೊಂಡಾದ್ಮೇಲೆ ನಾನು ಇಲ್ಲಿ ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣು ಜೊತೆಗೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಸಲನ್ನ ಹಾಕಿ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ನಾನಿಲ್ಲಿ. ಇಲ್ಲಿ ನಾವು ಕಲ್ಲುಪ್ಪಾದರೂ ಹಾಕ್ಕೋಬೋದು, ಪುಡಿ ಉಪ್ಪಾದರೂ ಹಾಕ್ಕೋಬೋದು. ಇಷ್ಟನ್ನು ಹಾಕಿ ನಾನಿಲ್ಲಿ ಸ್ಪೂನ್ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬದನೆಕಾಯಿ ಬಿಸಿ ಇರೋದ್ರಿಂದ ನಾನಿಲ್ಲಿ ಸ್ಪೂನಲ್ಲಿ ಫಸ್ಟು ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ನೋಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಕಿವುಚ್ಕೋಬೇಕು. ಹುಣಸೆ ಹಣ್ಣು ಬದಲು ನಾವು ಟೊಮೆಟೊ ಕೂಡ ಹಾಕ್ಕೋಬೋದು. ಹುಣಸೆ ಹಣ್ಣು ಸ್ವಲ್ಪ ಹಾಕ್ಕೊಂಡು ಟೊಮೆಟೊ ಒಂದು ಹಾಕ್ಕೊಂಡ್ರೆ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಟೊಮೆಟೊನ ಸುಟ್ಟುಬಿಟ್ಟು ಹಾಕ್ಕೊಂಡ್ರೆ ಟೇಸ್ಟು ಇನ್ನೂ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಕಿವುಚ್ಕೊಂಡ್ರೆ ಇದು ರೆಡಿ ಆಗುತ್ತೆ. ಶೈಲಿಯ ಹಳ್ಳಿಗಳಲ್ಲಿ ಮಾಡೋ ರೀತಿ ಬದನೆಕಾಯಿ ಹಸಿಗೊಜ್ಜು ರೆಡಿ ಆಗುತ್ತೆ.
ಇದು ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಬಾಯಿ ಕೆಟ್ಟಾಗ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅನಿಸಿದಾಗ ಈ ರೀತಿ ಹಸಿ ಗೊಜ್ಜನ್ನ ಮಾಡಿಕೊಂಡು ನಾವು ಮುದ್ದೆಗಾಗಲಿ ಅಥವಾ ಬಿಸಿ ಬಿಸಿ ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾರೆ. ಸ್ವಲ್ಪ ತಿನ್ನೋರು ಇನ್ನೊಂದಷ್ಟು ಅನ್ನ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಬದನೆಕಾಯಿ ಹಸಿ ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ನೀವು ಬೇಕು ಅಂದರೆ ಲಾಸ್ಟಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪಿನೂ ಬೇಕು ಅಂದರೆ ಹಾಕ್ಕೋಬೋದು. ಬದನೆಕಾಯಿ ಹಸಿ ಗೊಜ್ಜು ರೆಡಿಯಾಗಿದೆ. ನೆಕ್ಸ್ಟ್ ಟಿಪ್ ಬಂದು ನಾವು ಮನೆ ಒರೆಸೋ ಮಾಪನ್ನು ಒರೆಸಿದ್ದಾದ್ಮೇಲೆ ಪ್ಲೇನ್ ವಾಟರಲ್ಲಿ ಹಾಗೆ ವಾಶ್ ಮಾಡಿಬಿಟ್ಟು ಒಣಗಾಕ್ಬಿಡ್ತೀವಿ. ನಾವು ಮನೆ ಒರೆಸಿರೋ ಡಸ್ಟ್ ಎಲ್ಲ ಕೆಲವು ಸಲ ಹಾಗೆ ಇರುತ್ತೆ, ಮತ್ತು ಮಾಪಲ್ಲಿ ಬ್ಯಾಕ್ಟೀರಿಯಾಸು ಜರ್ಮ್ಸ್ ಎಲ್ಲ ಇರುತ್ತೆ. ನಾವು ಮನೆ ಒರೆಸ್ತಾ ಇರ್ತೀವಲ್ಲ, ಮನೆ ಒರೆಸೋ ಮಾಪನ್ನು ಈ ರೀತಿ ನಾವು ಕ್ಲೀನ್ ಮಾಡಿಕೊಂಡ್ರೆ ಒಂದು 5 ನಿಮಿಷ ನೆನೆಸಿದ್ರೆ ಸಾಕು, ಮಾಪಲ್ಲಿರೋ ಜರ್ಮ್ಸ್ ಎಲ್ಲ ಸತ್ತೋಗುತ್ತೆ ಮತ್ತು ನೀಟಾಗಿ ಮಾಪಲ್ಲಿರೋ ಗಲೀಜೆಲ್ಲ ಬಂದ್ಬಿಡುತ್ತೆ. ಹಾಗೆ ನಾನಿಲ್ಲಿ ಮಾಪನ್ನು ತೊಗೊಂಡಿದ್ದೀನಿ. ಮಾಪನ್ನು ಈ ರೀತಿ ಒಂದು ಕವರಲ್ಲಿ ಹಾಕ್ಬಿಟ್ಟು ಅದರೊಳಗಡೆ ಈ ರೀತಿ ಕವರ್ ಒಳಗಡೆ ಇಟ್ಬಿಟ್ಟು ಅದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ ತಗೋತಾ ಇದ್ದೀನಿ. ಬೇಕಿಂಗ್ ಸೋಡಾ ಹಾಕಿ ನಾನು ಅದಕ್ಕೆ ಒಂದು ಸ್ವಲ್ಪ ಒಂದು ಕ್ಯಾಪಷ್ಟು ಡೆಟಾಲ್ ಲಿಕ್ವಿಡ್ ಹಾಕೋತಾ ಇದ್ದೀನಿ. ಡೆಟಾಲ್ ಲಿಕ್ವಿಡ್ ಹಾಕಿದ್ಮೇಲೆ ಮನೆಯಲ್ಲಿ ನಾವು ಹಾರ್ಪಿಕ್ ಆಗಲಿ ಡೊಮೆಕ್ಸ್ ಆಗಲಿ ಯೂಸ್ ಮಾಡ್ತೀವಲ್ಲ, ಆ ಡೊಮೆಕ್ಸು ಮತ್ತು ಇಲ್ಲಾಂದರೆ ಹಾರ್ಪಿಕ್ಕು ಯಾವುದ್ರಲ್ಲಾದರೂ ಒಂದು ಲಿಕ್ವಿಡನ್ನು ಈ ರೀತಿ ನಾನಿಲ್ಲಿ ಒಂದು ಕ್ಯಾಪ್ ಆಗೋಷ್ಟು ಲಿಕ್ವಿಡನ್ನು ಹಾಕ್ತಾ ಇದ್ದೀನಿ. ಈ ಮೂರನ್ನು ಹಾಕಿದಾದ್ಮೇಲೆ ನಾವು ಇದಕ್ಕೆ ಒಂದೆರಡು ಕಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಆ ಕವರ್ಗೆ ನೋಡಿಕೊಂಡು ಆ ಮಾಪು ನೆನೆಯೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಮಾಪ್ ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಇದಕ್ಕೆ ನಾವು ಬೇಕು ಅಂದರೆ ಒಂದು ಸ್ಪೂನಷ್ಟು ಪುಡಿ ಉಪ್ಪಾಗಲಿ ಅಥವಾ ಕಲ್ಲುಪ್ಪಾಗ್ಲಿನೂ ಹಾಕ್ಬೋದು. ಹಾಕ್ಬಿಟ್ಟು ನಾನು ಕವರ್ನ ಚೆನ್ನಾಗಿ ಮಾಪ್ಗೆ ಟೈಟಾಗಿ ಕಟ್ಬಿಟ್ಟಾದ್ಮೇಲೆ ಮಾಪನ್ನು ಆ ನೀರಲ್ಲಿ ಸ್ವಲ್ಪ ಹೊತ್ತು ಈ ರೀತಿ ಮುಳುಗಿಸಿ ಒಂದು ಸ್ವಲ್ಪ ಅದು ಚೆನ್ನಾಗಿ ನೆನೆಯೋ ಹಾಗೆ ಚೆನ್ನಾಗಿ ಆ ಲಿಕ್ವಿಡೆಲ್ಲ ಮಿಕ್ಸ್ ಆಗೋ ಹಾಗೆ ಈ ರೀತಿ ಶೇಕ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಒಂದು 5ರಿಂದ 10 ನಿಮಿಷ ಅಥವಾ ಒಂದು ಹಾಫ್ ಆನ್ ಅವರು 1 ಅವರ್ ಆದರೂ ಬಿಡ್ಬೋದು. 5 ನಿಮಿಷ 10 ನಿಮಿಷ ಬಿಟ್ಟರೆ ಸಾಕು, ಅದರಲ್ಲಿರೋ ಆ ಮಾಪಲ್ಲಿರೋ ಗಲೀಜೆಲ್ಲ ನೀಟಾಗಿ ಬಿಡ್ತಾ ಬರುತ್ತೆ ಮತ್ತು ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋಗುತ್ತೆ. ನಾವು ಡೆಟಾಲು, ಉಪ್ಪು ಮತ್ತು ಬೇಕಿಂಗ್ ಸೋಡಾ ಹಾಕೋದ್ರಿಂದ ಮತ್ತು ಹಾರ್ಪಿಕ್ ಹಾಕೋದ್ರಿಂದನೂ ಸಹ ಅದರಲ್ಲಿರೋ ಗಲೀಜೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ನಾವು ಮಾಪನ್ನು ಆಗಾಗ ಕ್ಲೀನ್ ಮಾಡ್ತಾ ಇದ್ರೆ ಮಾಪು ಎಷ್ಟೇ ಗಲೀಜಾಗಿದ್ರೂ ಸಹ ವಿತಿನ್ 5 ಮಿನಿಟ್ಸ್ ಎಲ್ಲ ನೀಟಾಗಿ ಮಾಪು ಬೆಳ್ಳಕ್ಕಾಗ್ಬಿಡತ್ತೆ. ಮನೆ ಒರೆಸೋ ಮಾಪನ್ನು ಬ್ರಷ್ ಮಾಡೋದು ಬೇಡ, ಇದಕ್ಕೆ ಯಾವುದೇ ರೀತಿ ಸೋಪ್ ಹಾಕೋದು ಬೇಡ. ಹಾಗೆಯೇ ಈ ರೀತಿ ಒಂದು 5 ನಿಮಿಷ ನೆನೆಸಿಟ್ರೆ ಸಾಕು, ಎಷ್ಟೇ ಮಾಪು ಕೊಳಕಾಗಿದ್ರೂ ಸಹ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಮನೆ ಒರೆಸೋ ಮಾಪನ್ನು ಆಲ್ರೆಡಿ ಒಂದ್ಸರಿ ವಾಶ್ ಮಾಡಿರೋದ್ರಿಂದ ಅಷ್ಟೊಂದು ಗಲೀಜೇನು ಕಾಣಿಸ್ತಾ ಇಲ್ಲ. ಸೊ ಈ ರೀತಿ ಕೊಳಕಾಗಿರೋ ಮಾಪನ್ನ ನಾವು ವಿತಿನ್ 5 ಮಿನಿಟ್ಸು ಬೆಳ್ಳಕ್ಕೆ ಮಾಡ್ಕೋಬೋದು ಫ್ರೆಂಡ್ಸ್. ಮಾಪಲ್ಲಿರೋ ಗಲೀಜ್ ನೀರಲ್ಲೆಲ್ಲ ಆ ಕವರಲ್ಲಿ ಹೋದ್ಮೇಲೆ ನಾವು ಒಂದ್ಸರಿ ಪ್ಲೇನ್ ವಾಟರಲ್ಲಿ ವಾಶ್ ಮಾಡಿ ಒಣಗಾಕೊಂಡ್ರೆ ಸಾಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.